ಅತ್ತೆ, ದೀಪಕ್ ಬಂದ ಅತ್ತೆ? ದೀಪಕ್ ಹೇಗಿದ್ದಾನೆ ಅತ್ತೆ? ಅವನು ಇಲ್ದಕ್ಕೆ ನಾನು ಕೈ ಕಾಲು ಆಡ್ತಾ ಇಲ್ಲ ನೋಡಿ, ಹೇಗೆ ಸರಿ ಸಾಯಕ್ಕಾಗಿದ್ದೀನಿ ನಾನು. ಅಜ್ಜಿ, ಅವರೆಲ್ಲಿ ಅಜ್ಜಿ? 2 ದಿನ ಆಯಿತು ನೀವು ಕರ್ಕೊಂಡು ಹೋಗಿ, ಏನಾಯಿತು? ಅವರು ಹುಷಾರಾಗಿದ್ದಾರೆ ತಾನೇ? ಬರ್ತಾ ಇದ್ದಾರೆ ಮರಾದ, ಬರ್ತಾ ಇದ್ದಾರೆ ಸೊಸೆ ರೂಪ. ಬರ್ತಾನೆ ನಿನ್ನ ಮಗ, ವೇಟ್ ಮಾಡು ಒಂದು 5 ನಿಮಿಷ, ಬರ್ತಾನೆ ನೋಡಿ ಹೀರೋ ಥರ.
ಅಮ್ಮ, ಅಪ್ಪ, ರಾಧಾ.
ರೀ ರೀ, ನಿಮ್ಗೆ ಹುಷಾರಾಯ್ತಾ ರೀ? ಸರಿ, ಆ ಕಡೆ ನನ್ನ ಮಗನ ಮಾತಾಡಿಸ್ಬೇಕು. ಮಗನೇ, ಹುಷಾರಾಯ್ತಾ ನಿಂಗೆ?
ಅಮ್ಮ, ನಂಗೆ ಹುಷಾರಾಗಿದೆ ಅಮ್ಮ, ನಾನು ಚೆನ್ನಾಗಿದ್ದೀನಿ. ನೀವೇನು ಚಿಂತೆ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ಹುಷಾರಾಗಿದ್ದೀನಿ ಈಗ.
ರೀ, ನಿಮ್ಗೆ ತಿನ್ನಕ್ಕೆ ಏನು ಮಾಡ್ಕೊಂಬರ್ಲಿ? ಮಗನೇ, ನಿಂಗೆ ಏನು ಬೇಕು ಹೇಳು, ಎಲ್ಲ ಮಾಡ್ಕೊಡ್ತೀನಿ. ನೀನು ಹುಷಾರಾದಿಲ್ಲ ಅಷ್ಟೇ ಸಾಕು.
ರಾಧಾ, ಹೇಗಿದೆಯಾ ರಾಧಾ?
ರೀ, ನೀವು ಹುಷಾರಾದ್ರಲ್ಲ ಅಷ್ಟೇ ಸಾಕು ನನಗೆ. ನೀವು ಚೆನ್ನಾಗಿದ್ರೆ ನನಗೆ ಅಷ್ಟೇ ಬೇಕಾಗಿರೋದು. ಅಲ್ಲ, ನಿಮಗೆ ಏನಾಗಿದೆ ಏನು ಅಂತ ಚಿಂತೆ ಕಾಡ್ತಾ ಇತ್ತು ಗೊತ್ತಾ ನನಗೆ. ನಾನಿಲ್ಲಿ ಮಾತಾಡ್ತಾ ಇದ್ದೀನಿ, ಹೆಂಡತಿ ಹತ್ರ ಓಡಿ ಹೋಗ್ತಾನೆ. ಹೆಂಡತಿ ದಾಸ, ತಾಯಿಗಿಂತ ಹೆಚ್ಚು ನಿನ್ಗೆ ಹೆಂಡತಿನೇ ಬೇಕಾಗಿದೆ. ಅಲ್ಲ ಮಗನೇ, ನಾನು ಅಷ್ಟೊಂದು ಪ್ರೀತಿಯಿಂದ ಮಾತಾಡ್ತಾ ಇದ್ದೀನಿ, ನನ್ನ ಬಿಟ್ಟು ಓಡೋಗಿ ಅಲ್ಲಿ ಮಾತಾಡ್ತಾ ಇದೆಯಲ್ಲ, ನೀನು ತಾಯಿಗಿಂತ ಹೆಂಡತಿನೇ ಬೇಕಾಯ್ತಾ?
ಆಗಲ್ಲಮ್ಮ, ನನಗೆಲ್ಲರೂ ಬೇಕೇ. ಆದರೆ ನನಗೆ ಆದ ಪರಿಸ್ಥಿತಿಯಲ್ಲಿ ನಾನು ಕಷ್ಟ ಕೊಟ್ಟದ್ದು ರಾಧನ್ಗೆ. ಅವಳನ್ನ ಸ್ವಿಮ್ಮಿಂಗ್ ಪೂಲಿಗೆ ತಳ್ಳಿದ್ದೆ ಅಂತ ನಂಗೆ ಅಜ್ಜಿ ಹೇಳಿದ್ರು. ರಾಧನ್ಗೆ ಈಜು ಬರ್ತಿರಲಿಲ್ಲ. ಅವಳನ್ನ ಸ್ವಿಮ್ಮಿಂಗ್ ಪೂಲಿಗೆ ತಳ್ಳಿದಾಗ ಅವಳು ಎಷ್ಟು ಕಷ್ಟಪಟ್ಲು. ಅವಳನ್ನ ಹೊಡೆದಿದ್ದೀನಿ, ಬಡ್ದಿದ್ದೀನಿ, ಚಿತ್ರಹಿಂಸೆ ಕೊಟ್ಟಿದ್ದೀನಿ. ಆವಾಗ ಅವಳಿಗೆ ನಾನು ಸ್ವಲ್ಪ ಏನಾದರೂ ಮಾತಾಡಿ ಕರುಣೆ ತೋರಿಸ್ಬೇಕಲ್ವ ಅಮ್ಮ? ಅವಳು ಹಾಗೆ ಬಿಡೋಕ್ಕಾಗುತ್ತಾ? ಅದಕ್ಕೆ ನಾನು ರಾಧನ್ ಕೇರ್ ತೊಗೊಂಡೆ. ನನಗೆ ನೀನು ಬೇಕು, ಅಪ್ಪನೂ ಬೇಕು, ತಂಗಿನೂ ಬೇಕು. ನೀನು ತಂಗಿನ ನಮ್ಮ ಜೊತೆ ಸೇರಿಸ್ಬಾರ್ದು ಅಂತ ಹಾಸ್ಟೆಲಿಗೆ ಸೇರಿಸಿದೆ. ಆದರೆ ನನಗೆಲ್ಲರೂ ಬೇಕಮ್ಮ. ಅದನ್ನು ಬಿಟ್ಟು ನೀನು ಅವ್ರು ಇವ್ರನ್ನ ಕರ್ಕೊಂಬಂದಿಟ್ಟು ನನಗೆ ಟೆನ್ಷನ್ ಮಾಡಿದ್ರೆ ನಾನು ಹುಚ್ಚಿಡಬೇಕಾಗುತ್ತೆ. ನನಗೆ ರಾಧಾನೂ ಬೇಕು, ಎಲ್ಲರೂ ಬೇಕು. ಅದನ್ನು ಯೋಚನೆ ಮಾಡಿ ಎಲ್ಲರ ಜೊತೆ ಚೆನ್ನಾಗಿರ್ತೀನಿ ಅಂದರೆ ಇರಮ್ಮ, ಇಲ್ಲ ಅಂದರೆ ನಾನು ರಾಧನ್ ಕರ್ಕೊಂಡು ಬೇರೆ ಹೋಗ್ತೀನಿ.
ರೂಪಾ, ನಿನಗೊಂದು ಮಾತು ಹೇಳ್ತೀನಿ ನಾನು. ರಾಧಾ ಏನು ಬೇರೆಯವಳಲ್ಲ, ಹಾಂ, ನಿನ್ನ ಗಂಡನೇ ಅರ್ಥ ಮಾಡ್ಕೊಂಡ ಅವಳನ್ನ ಅಷ್ಟೊಂದು ಪ್ರೀತಿಯಿಂದ ಕಾಣ್ತಾ ಇದ್ದಾನೆ. ಅವಳು ಪ್ರೀತಿಗೆ ಮರಳಾದವರೇ ಇಲ್ಲ. ಅವಳು ಅಷ್ಟೊಂದು ಒಳ್ಳೆಯವಳಿದ್ದಾಳೆ. ಏನು ಕೆಟ್ಟದ್ದು ಬಯಸ್ತಾಳಮ್ಮ ನಿನಗೆ? ಏನು ಕೆಟ್ಟದ್ದು ಮಾಡ್ತಾಳೆ? ನೀನೇನು ಕೇಳಿದ್ರು ಮಾಡ್ಕೊಡ್ತಾಳೆ. ಮುಗ್ಧ ಹುಡುಗಿ ಇದ್ದಾಳೆ, ಅವಳನ್ನ ಅರ್ಥ ಮಾಡ್ಕೊ. ನಿನಗೆ ಈ ರೀತಿ ಸಿಟಿ ಬಟ್ಟೆ ಹಾಕೊಂಡು ಈ ರೀತಿ ಹೈ ಲೆವೆಲ್ ಆಗಿರೋದು ನಮ್ಮ ರಾಧಾನೂ ಮಾಡ್ತಾಳೆ. ಆದರೆ ಅದು ಹೆಣ್ಮಕ್ಳಿಗೆ ಗೌರವ ಅಲ್ಲ. ಈ ರೀತಿ ಹೊಟ್ಟೆ ಬಟ್ಟೆ ಕಾಣಿಸ್ಕೊಂಡು ಅಡ್ಡಾಡೋ ಬದಲು ಮೈ ತುಂಬ ಈ ರೀತಿ ಸೀರೆ ಉಟ್ಕೊಂಡು ಹೆಣ್ಮಕ್ಳು ಲಕ್ಷಣವಾಗಿದ್ರೇ ಎಷ್ಟು ಚೆನ್ನಾಗಲ್ವ? ಆ ರೀತಿ ಕಣ್ಣಿಗೆ ಒಂದು ಗ್ಲಾಸ್ ಹಾಕೊಂಡು ನೋಡು ಹೊಟ್ಟೆ ಕಾಣಿಸ್ಕೊಂತ ಜೀನ್ಸು ಮಂಡಿ ಚೆನ್ನ ಹಾಕೊಂಡು ಅಡ್ಡಾಡೋದು ಏನು ಲಕ್ಷಣನ? ಅವಳನ್ನ ನೀವು ಮದುವೆ ಆಗಿ ಮಗನಿಗೆ ಮದುವೆ ಮಾಡ್ಬೇಕಂತ ಇದೆಯಾ? ಅವಳು ನಾಳೆ ನೀನು ಚೆನ್ನಾಗಿ ನೋಡ್ಕೋತಾಳ, ಅವಳು ನೀನೇ ಬೇಯಿಸಿ ಹಾಕ್ಬೇಕಾಗತ್ತೆ. ಆದರೆ ರಾಧಾ ಮನೆಯೂ ನೋಡ್ಕೋತಾಳೆ, ಗಂಡನೂ ನೋಡ್ಕೋತಾಳೆ, ಅತ್ತೆ ಮಾವನೂ ನೋಡ್ಕೋತಾಳೆ, ಎಲ್ಲನೂ ಒಳ್ಳೇದು ಮಾಡ್ತಾಳೆ. ನೋಡಮ್ಮ, ನಾನು ನಿಂಗೆ ತಿಳಿಸ್ಕೊಡ್ತಾ ಇದ್ದೀನಿ ಏನಂದರೆ, ದುಡ್ಡೇ ಅಲ್ಲ, ದುಡ್ಡಿಂದ ಏನೂ ಆಗದ್ದು. ನೋಡು, ನಾನು ಹೇಳೋದನ್ನು ನೀನು ತಿಳ್ಕೊಂಡ್ರೆ ಒಳ್ಳೇದು. ಇಲ್ಲಾಂದರೆ ನೀನು ಇದೇ ರೀತಿಯಾಗಿ ಇದ್ದರೆ ನಿನ್ನ ಜೀವನ ಚೆನ್ನಾಗಿರಲ್ಲಮ್ಮ. ಅರ್ಥ ಮಾಡ್ಕೋ ರೂಪ. ನಮ್ಮನ್ನು ಹಿಂಗೆ ಕಂಡೆ, ಈಗ ನಿನ್ನ ಸೊಸೆನೂ ಹಿಂಗೆ ಕಾಣಬೇಡಮ್ಮ. ಒಳ್ಳೇದಾಗ ಮಾಡು. ಯಾಕಂದರೆ ನಿನ್ನ ಮಗ ತಿಳಿದವದಾನೆ, ಇಷ್ಟು ದಿನ ಕಷ್ಟಪಟ್ಟ, ಇನ್ನು ಒಳ್ಳೆಯವನಾಗಿದ್ದಾನೆ. ಅವರಿಬ್ಬರನ್ನೂ ಬಾಳಕ್ಕೆ ಬಿಡು. ಒಂದು ಒಳ್ಳೆ ಸಂಸಾರ ಅನ್ನೋದು ಆಗೋಗ್ಬಿಡುತ್ತೆ. ಸುಂದರವಾದ ಸಂಸಾರ ಆನಂದ ಸಾಗರ ಆಗುತ್ತೆ. ಇಷ್ಟು ತುಂಬಿದ ಮನೆಯಲ್ಲಿ ನಾನು ಹೇಳ್ತಾ ಇದ್ದೀನಿ, ನಿನಗೆಲ್ಲ ಒಳ್ಳೇದಾಗುತ್ತಮ್ಮ, ನೀನು ಅರ್ಥ ಮಾಡ್ಕೊ.
ಏನು ಎಲ್ಲ ಉಲ್ಟಾ ಆಗುವಾಗಿದೆಯಲ್ಲ ಇದು. ಅಲ್ಲ ಕಣೆ ರೂಪ, ಹಾಂ ಏನಿದು ನೋಡು, ನಿಮ್ಮತ್ತೆ ಹೇಗೆ ತಲೆ ತಿರುಗಿಸ್ತಾ ಇದ್ದಾಳೆ ನಿಂದು.
ಏನಮ್ಮ, ನೀನು ಅವಳ ಫ್ರೆಂಡಾ ಅಥವಾ ಅವಳ ಅಕ್ಕನಾ? ಯಾರು ನೀನು? ನೀನು ಯಾರು ಅಂತ ನನಗೆಲ್ಲ ಗೊತ್ತು, ನಾನೆಲ್ಲ ತಿಳ್ಕೊಂಡಿದ್ದೀನಿ. ನಿನ್ನ ಮುಖವಾಡನ ಕಳ್ಸಿದ್ರೆ ಈಗ ಗೊತ್ತಾಗುತ್ತೆ ನೀನು ಯಾರು ಅಂತ. ಸುಮ್ಮನೆ ಸರಳಾಗಿ ನಿನ್ನ ಮಗಳನ್ನ ಕರ್ಕೊಂಡು ಇಲ್ಲಿಂದ ಹೋದರೆ ಸರಿ, ಇಲ್ಲ ಅಂದರೆ ಒದ್ದು ಹಲ್ಲು ಮುರಿಬೇಕಾಗತ್ತೆ.
ಮಗಳ ಎಲ್ಲಿ ನನ್ನ ಮಗಳು? ನನ್ನ ಫ್ರೆಂಡ್ ಮಗಳವಳು. ತಲೆಗೆಲೆ ಕೆಟ್ಟಿದ್ಯಾ ನಿಮ್ಮದು?
ಏನು ಹೇಳ್ತಾ ಇದ್ದೀರಾ ಅತ್ತೆ?
ಅಮ್ಮ, ಏನು ಹೇಳ್ತಾ ಇದ್ದೀರಾ?
ಹೌದು ಕಣ ಮಗನೇ, ಅವಳು ಈ ರೂಪನ ಅಕ್ಕ ಅಲ್ಲ. ರೂಪನ ಅಕ್ಕನ ಎಲ್ಲೋ ಕಿಡ್ನಾಪ್ ಮಾಡಿ ಬಚ್ಚಿಟ್ಟು ಅವಳ ಮಗಳನ್ನ ಕರ್ಕೊಂಡು ಬಂದಿರೋ ಭಿಕ್ಷುಕಿ. ಭಿಕ್ಷುಕಿನ ಈ ಆಸ್ತಿ ನೋಡಿ ನಿಮ್ಮ ಅಕ್ಕನ ಇವಳು ಒಂದಿನ ಎಲ್ಲೋ ಹೊರಗಡೆ ನಿಂತು ಮಾತಾಡೋದನ್ನ ಕೇಳಿಸ್ಕೊಂಡಿದ್ದಾಳೆ. ಅದೇ ಪ್ಲ್ಯಾನ್ ಹಾಕ್ಕೊಂಡು ಇಲ್ಲಿ ಬಂದು ಎಲ್ಲರ ಹೆಸರು ತಿಳ್ಕೊಂಡು ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಅವಳ ಅಕ್ಕನ ಥರನೇ ಆಗಿ ಅವ್ರ ಅಕ್ಕ ಬರೋ ಟೈಮಲ್ಲಿ ಕಿಡ್ನಾಪ್ ಮಾಡಿ ಅವ್ರ ಅಕ್ಕನ ಎಲ್ಲೋ ಕೂಡಿಟ್ಟು ಇಲ್ಲಿ ಬಂದಿದ್ದಾಳೆ.
ಮಾವ, ನೀವು ಹೇಳ್ತಾ ಇರೋದು ನಿಜಾನಾ?
ನಿಜಾನವ, ನಾನು ಯಾಕೆ ಸುಳ್ಳು ಹೇಳಿ? ಬೇಕಾದ್ರೂ ಹೋಗಿ ಅವಳ ಮುಖವಾಡನ ಜಗ್ಗಿ ನೋಡು, ಗೊತ್ತಾಗುತ್ತೆ.
ಸೊಸೆ, ನಾನ್ಯಾಕೆ ಸುಳ್ಳು ಹೇಳಿ? ಅವಳು ನಿಮ್ಮ ಅಕ್ಕ ಅಲ್ಲ, ನಿಮ್ಮ ಮಕ್ಕಳನ್ನ ಎಲ್ಲೋ ಕೂಡಾಕಿದಾಳೆ, ಅವಳ ಕಡೆಯಿಂದ ಬಾಯಿ ಬಿಡಿಸು. ಇಲ್ಲಾಂದರೆ ನಿಮ್ಮ ಅಕ್ಕನ ಕೊಂದ್ರು ಕೊಂದ್ಲೆ. ನಿಮ್ಮ ಅಕ್ಕ ತುಂಬ ಒಳ್ಳೆಯವಳು, ಆ ರೀತಿ ಅವಳಿಗೆ ಮಗಳು ಇಲ್ಲ, ಯಾರೂ ಇಲ್ಲ, ಅವಳಿಗೆ ಮಕ್ಕಳು ಆಗಿಲ್ಲ. ಇವಳು ಸುಳ್ಳೆ ಹೇಳ್ಕೊಂಡು ಬಂದಿರೋ ಭಿಕ್ಷುಕಿ.
ಇಲ್ಲ ಆಂಟಿ, ನಾನು ಜಾನ್ವಿ, ಅಮೇರಿಕಾದಿಂದ ಬಂದಿದ್ದೀನಿ.
ಯಾವ ಅಮೆರಿಕಾ? ಸ್ಟೇಟಾ ಇನ್ ಬ್ಯಾಂಕಾ? ಯಾವ ಅಮೆರಿಕಾ ನಿಂದು?
ಇದೇನಪ್ಪ ಇವರಿಗೆಲ್ಲ ಗೊತ್ತಾಗಿದೆಯಾ? ಏ ನಿಂತ್ಕೊಳ್ಳೆ, ಏ ನಿಂತ್ಕೊಳ್ಳೆ. ಹಾಂ ಅಮ್ಮ ಓಡೋದ್ಲ? ಅಲ್ಲಮ್ಮ, ಯಾಕೆ ಓಡ್ ಬಂದೆ ನೀನು? ಅಲ್ಲೇ ನಿಂತ್ಕೋಬೇಕಲ್ವಾ? ಅಲ್ಲ ಕಣೆ, ಅವರು ದೊಡ್ಡ ಜನ, ಎಲ್ಲೂ ಸಬರಿ ನಡಿಯತ್ತ, ಕಳ್ಸೋದ್ಕಿಂತ ನಾವೇ ಓಡೋಗ್ಬಿಡೋದು ಸರಿ.
ನೋಡ್ದೆ ಸೊಸೆ, ಅವಳು ಹೇಗೆ ಓಡ್ ಹೋದ್ಲು ಅಂತ. ನೀನು ಇನ್ನೇನು ಅವಳು ಕೇಳ್ತೀಯ ಅಂತ ಓಡೋಗ್ಬಿಟ್ಲು. ನೋಡು, ಎಲ್ಲನೂ ಅರ್ಥ ಮಾಡಿ ತಿಳ್ಕೊಂಡು ನಡಿಬೇಕು. ಈ ಕಾಲದಲ್ಲಿ ಯಾರನ್ನೂ ನಂಬಾರ್ದು. ನಿಮ್ಮ ಅಕ್ಕ ಎಲ್ಲಿದ್ದಾಳೋ ಏನೋ ಅವಳು ಕಂಡು ಹಿಡಿದು ಆಮೇಲೆ ಇದನ್ನ ಮಾಡೋಣ. ಅವಳು ಈಗ ಬಟ್ಟೆ ತೊಗೊಂಡು ಬರ್ತಾಳೆ, ಕೇಳೋಣ ಇರು.
ಅದು ಅದು ರೂಪಾ, ಅದು ನಾನೇ ಕಣೆ ನಿಮ್ಮಕ್ಕ. ಇವರೆಲ್ಲ ಸುಳ್ಳೆ ಹೇಳಿ ನಂಬಿಸಿ ಹೊರಗೆ ಹಾಕ್ತಾ ಇದ್ದಾರೆ. ನನಗೆ ತಲೆ ಇದಾಗದೆ ನಾನು ಹೊರಗಡೆ ಹೋಗಿ ನಿಂತೆ. ಆದರೆ ನೀನು ನನ್ನನ್ನು ನಂಬಲ್ವಾ?
ಹಾಗಾದರೆ ನಮ್ಮ ಅತ್ತೆ ಇದ್ದಾಳಲ್ಲ, ಅವಳ ಮಗಳ ಹೆಸರು ಏನು ಹೇಳು?
ನಮ್ಮತ್ತೆನಾ? ಅವಳ ಮಗಳ ಹೆಸರು ರೇಖಾ ಕಣೆ, ರೇಖಾ.
ಸರಿ ಬೇಡ ಕಣೆ, ನಮ್ಮಮ್ಮನ ಹೆಸರು ಹೇಳ್ಬಿಡು.
ಅಮ್ಮ ಸುನಂದ ಅಲ್ವೇನೆ?
ಯಾವಳೆ ನೀನು? ಹಾಂ, ನಮ್ಮಮ್ಮನ ಹೆಸರು ನೀನು ಗೊತ್ತಿಲ್ಲ ಅಂದಮೇಲೆ ನೀನು ಯಾವಳೆ? ಕರೆ ನೀನು ನಿಜವಾಗ್ಲೂ ಬಾಯ್ ಬಿಡೆ. ನಮ್ಮಮ್ಮನ ಹೆಸರು ಲಲಿತಮ್ಮ, ಲಲಿತಾ ದೇವಿ ನಮ್ಮಮ್ಮನ ಹೆಸರು. ಗೊತ್ತಾ ನಿನಗೆ? ನಿನಗೆ ನಮ್ಮಮ್ಮನ ಹೆಸರೇ ಗೊತ್ತಿಲ್ಲ ಅಂದಮೇಲೆ ನೀನು ನಮ್ಮ ಅಕ್ಕನೇ ಅಲ್ಲ ಕಣೆ. ನಮ್ಮ ಅಕ್ಕನ ಏನು ಮಾಡಿದೆ? ಬಾಯ್ ಬಿಡೆ ಬಿಡೆ.
ಅಯ್ಯಮ್ಮ, ನೋವಾಗ್ತದೆ, ನನ್ನ ಕೂದಲ ಬಿಡೆ. ನಾನೇ ನಿಮ್ಮ ಅಕ್ಕ ಕಣೆ, ಅವರೆಲ್ಲ ಮಾತಿಗೆ ಮರಳಾಗ್ಬೇಡ್ವೆ. ನನ್ನ ಕೂದಲ ಬಿಡೆ, ಬಿಡಿ ಬಿಡಿ, ನಮ್ಮ ಅಮ್ಮನ ಕೂದಲ ಬಿಡಿ ಬಿಡಿ. ನಿಮ್ಗೇನು ಸತ್ಯ ತಾನೇ ಹೇಳ್ತೀನಿ. ಹೌದು, ನಿಮ್ಮ ಅಕ್ಕನ ನಾವು ಕಿಡ್ನಾಪ್ ಮಾಡಿದ್ದೀವಿ. ನಮ್ಮ ಅಮ್ಮನಿಗೆ ಏನಾರ ಮಾಡಿದ್ರೆ ನಿಮ್ಮ ಅಕ್ಕನ ಅಲ್ಲೇ ಕೊಲೆ ಮಾಡ್ಬಿಡ್ತೀನಿ.
ಏನೇ, ನಮ್ಮ ಅಕ್ಕನ ಕಿಡ್ನಾಪ್ ಮಾಡಿದ್ಯಾ? ಎಲ್ಲಿದ್ದಾಳೆ ನಮ್ಮ ಅಕ್ಕ? ಎಲ್ಲಿದ್ದಾಳೆ? ಬಾಯ್ ಬಿಡು.
ಹೇಳ್ತೀನಿ ಹೇಳ್ತೀನಿ, ಕೈ ಬಿಡಿ. ನೀನು ಹೇಳೋವರೆಗೂ ಕೈ ಬಿಡಲ್ಲ, ಇಲ್ಲಾಂದ್ರೆ ಪೊಲೀಸನ್ನ ಕರೆಸ್ತೀನಿ. ಏ ನಿಂತ್ಕೊಳ್ಳೆ, ನೀನೆಲ್ಲ ಓಡೋಗ್ತಾ ಇದ್ದೀಯ? ಅಯ್ಯೋ ಅಮ್ಮ, ನನ್ನನ್ನು ಬಿಟ್ಬಿಡಿ, ನನ್ನನ್ನು ಬಿಟ್ಬಿಡಿ, ನಾನು ನಿಜ ಹೇಳ್ತೀನಿ, ಬಿಟ್ಬಿಡಿ, ಬಿಟ್ಬಿಡಿ, ನನ್ನ ನಿಜ ಹೇಳ್ತೀನಿ, ಬಿಟ್ಬಿಡಿ. ನಡಿಯೇ, ನಿಮ್ಮನ್ನು ಪೊಲೀಸರ ಕೈಯಲ್ಲಿ ಒಪ್ಸಿದ್ರೆ ಬುದ್ಧಿ ಬರುತ್ತೆ. ನಡೀರಿ, ರೂಮಲ್ಲಿ ಕೂಡ ಹಾಕ್ತೀನಿ ಪೊಲೀಸರು ಬರೋವರೆಗೂ. ಅತ್ತೆ, ನೀವು ಹೇಳಿದ್ದೆ ನಿಜ, ಅವ್ರನ್ನ ರೂಮಲ್ಲಿ ಕೂಡ ಬಂದಿದ್ದೀನಿ. ಅವರು ನಮ್ಮ ಅಕ್ಕ ಅಲ್ಲ. ನನ್ನ ತಪ್ಪಾಯಿತು ಅತ್ತೆ, ನನ್ನ ತಪ್ಪಿನ ಅರಿವು ನನಗಾಗಿದೆ. ಒಳ್ಳೇದಮ್ಮ, ನಿನ್ನ ತಪ್ಪಿನ ಅರಿವು ನಿನಗಾಗಿದೆಯಲ್ಲ. ಅತ್ತೆ ಮಾವನ ಸೊಸೆ ಮಗನ ಎಲ್ಲರನ್ನೂ ನಮ್ಮವ್ರ ಥರ ನೋಡು, ನಿನಗೂ ಒಳ್ಳೇದಾಗತ್ತೆ. ಆಯಿತು ಅತ್ತೆ. ರಾಧಾ ಬಾರಮ್ಮ ಇಲ್ಲಿ. ನನ್ನ ತಪ್ಪಾಯಿತು ರಾಧಾ, ಯಾವ ಅತ್ತೆ ಮಾಡಬಾರ್ದು ತಪ್ಪನ್ನು ನಾನು ಮಾಡಿದ್ದೀನಿ ಅಲ್ಲ, ಇಷ್ಟೊಂದು ಕಷ್ಟ ಕೊಟ್ಟಿದ್ದೀನಿ ನಿನಗೆ. ಆದರೂ ನೀನು ಎಷ್ಟು ಒಳ್ಳೆಯವಳು ಗೊತ್ತಾ? ನನ್ನ ತಪ್ಪಾಗಿದೆ ರಾಧಾ, ನನ್ನನ್ನು ಕ್ಷಮಿಸ್ತೀಯ ತಾನೇ? ಅಯ್ಯೋ ಅತ್ತೆ, ನೀವು ನನ್ನ ತಾಯಿ ಸಮಾನ, ನೀವು ನನ್ನ ಕ್ಷಮೆ ಕೇಳೋದ ಬೇಡ ಅತ್ತೆ. ನೀವು ನಮ್ಗೆ ಚೆನ್ನಾಗಿರಿ ಅಂತ ಆಶೀರ್ವಾದ ಮಾಡಿ ಅಷ್ಟೇ ಸಾಕು. ಎಲ್ಲರೂ ಚೆನ್ನಾಗಿರೋಣ ಅತ್ತೆ, ಎಲ್ಲರೂ ಚೆನ್ನಾಗಿರೋಣ. ಅಯ್ಯೋ ರಾಧಾ, ರಾಧಾ ಏನಾಯ್ತು ರಾಧಾ?
ರಾಧಾ ಏನಾಯಿತು ರಾಧಾ? ಏ ದೀಪಕ್, ಬೇಗ ಡಾಕ್ಟ್ರಿಗೆ ಫೋನ್ ಮಾಡ್ತೀನಿ, ಅವಳನ್ನ ರೂಮಲ್ಲಿ ಕರ್ಕೊಂಡು ಹೋಗು, ರೂಮಲ್ಲಿ ಕರ್ಕೊಂಡು.
ಏನಾಯ್ತು ನನ್ನ ಮೊಮ್ಮಗಳಿಗೆ? ಯಾಕೆ ತಲೆ ಸುತ್ತಿದ್ಲು? ಇದೆಲ್ಲ ನೋಡಿ ಏನು ಭಯ ಪಟ್ಲಾ?